ನಮಸ್ಕಾರ. aase ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಸ್ಗೆ ಲೈಕ್ ಮಾಡಿ. ಶುರುವಿನಲ್ಲಿ ಸೂರ್ಯ ತನ್ನ ಆಟೋದಲ್ಲಿ ಮೀನಾನ ಕರ್ಕೊಂಡು ಹಾರದ ಗಾಡಿ ಹುಡ್ಕೋಕೆ ಹೋಗ್ತಿರ್ತಾನೆ. ಆಗ ಮೀನಾ, ರೀ ಗಾಡಿನ ಹೇಗಂತ ಹುಡ್ಕೋದು ಅಂತ ಕೇಳಿದಾಗ, ನನಗೂ ಅದೇ ಗೊತ್ತಾಗ್ತಿಲ್ಲ ಕಣಮ್ಮ ಅಂತ ಹೇಳ್ತಾನೆ. ಏನು ಮಾಡೋದು, ತಲೆನೇ ಓಡ್ತಾ ಇಲ್ಲ ಲೇ. ಅಲ್ವೇ, ಒಂದು ಗಾಡಿ ತುಂಬ ಹೂವಿದೆ, ಹೂ ಇರೋ ಗಾಡಿನ ಯಾರೋ ಯಾಕೆ ಕದಿಯೋಕ್ಕೆ ನೋಡ್ತಾರೆ? ಇವ್ನಿಗೆ ಹೇಳ್ತೀನಿ ಸರಿಯಾಗಿ ಓಡಿಸೋ ಗಾಡಿನ ಅಂತ ಸೂರ್ಯ ಹೇಳಿದಾಗ, ಒಂದು ಇವನು ಯಾರ ಹತ್ರನಾದರೂ ಸಾಲ ಮಾಡ್ಕೊಂಡಿರ್ತಾನೆ, ಇಲ್ಲ ಆ ಗಾಡಿಯಲ್ಲಿ ಏನೋ ಇದೆ ಅನ್ನೋ ರಾಂಗ್ ಇನ್ಫಾರ್ಮೇಷನ್ ಹೋಗಿದೆ, ಅದಕ್ಕೆ ಗಾಡಿನ ಯಾರೋ ಎತ್ತಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾನೆ. ಏನು ಮಾಡೋದೆ ಮೀನಾ ಇವಾಗ ಅಂತ ಸೂರ್ಯ ಕೇಳಿದಾಗ, ನೀವು ಯಾರ ಜೊತೆಗಾದರೂ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಯಾಕೆ ನನಗೆ ಅದೇ ಕೆಲಸ ನೋಡು ಅಂತ ಸೂರ್ಯ ಹೇಳ್ತಾನೆ. ಹೋಗಲಿ ಬಿಡಿ, ಈಗ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಣವಾ ಅಂತ ಮೀನಾ ಕೇಳಿದಾಗ ಸೂರ್ಯ, ಏ ಅದಕ್ಕೆಲ್ಲ ಅಷ್ಟೊಂದು ಟೈಮ್ ಇಲ್ಲ ಕಣಮ್ಮ, ಇವಾಗ ಇನ್ನೂ 1 ಅವರಲ್ಲಿ ಮುಹೂರ್ತ ಇದೆ, ಅಷ್ಟರೊಳಗೆ ಹಾರನ್ನೆಲ್ಲ ತಲುಪಿಸ್ಬೇಕಲ್ಲಿ ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಹಾರ ಆರ್ಡರ್ ಕೊಟ್ಟ ಪ್ರಕಾಶ್ನಿಂದ ಕಾಲ್ ಬರುತ್ತೆ. ಆಗ ಸೂರ್ಯ ಹಲೋ ಗೆಳೆಯ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಆ ಕಡೆಯಿಂದ ಗೆಳೆಯ ಅಲ್ಲ ಕಣೋ, ನಿನ್ನ ಭಾಗದ ಯಮ ಅಂತ MLA ಅವರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. 20,000 ಎಣಿಸ್ಕೊಂಡೋಗ್ಬೇಕಾದ್ರೆ ನಾನ್ಯಾರು ಅಂತ ನಿನಗೆ ಗೊತ್ತಾಗ್ಲಿಲ್ವಾ? ಯಾಕೋ ಇನ್ನೂ ಹಾರ ಬಂದಿಲ್ಲ, ಎಲ್ಲ ಇವನಿಂದ ಅಂತ ಅಲ್ಲೇ ನಿಂತಿರೋ ಪ್ರಕಾಶನಿಗೆ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಆಗ ಸೂರ್ಯ, ಅಣ್ಣ ಅಣ್ಣ ನನ್ನ ಮಾತು ಕೇಳಿಸ್ಕೊಳ್ಳಿ ಅಣ್ಣ, ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಆಗ MLA ಸಾಹೇಬರು, ಸಮಸ್ಯೆನ ಈಗ ಹೇಳ್ತಾ ಇದೀಯಾ? ಹಾರಗಳನ್ನೆಲ್ಲ ಬೆಳಗ್ಗೆ ಕಳಿಸಿದ್ದೆ ಅಣ್ಣ, ಮಧ್ಯದಲ್ಲಿ ಯಾರೋ ಗಾಡಿನ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ. ಆಗ MLA, ಏ ಹಾರನ ಹೂವಿನಲ್ಲೇ ಕಟ್ಟಿದ್ಯೋ ಅಥವಾ ಚಿನ್ನದಲ್ಲಿ ಪೋಣಿಸಿದ್ಯೋ ಲೋಫರ್, ಇಂಥ ಡ್ರಾಮಾನೆಲ್ಲ ಬೇಜಾನ್ ಕೇಳಿದ್ದೀನಿ. ಆಗ ಸೂರ್ಯ, ಅಣ್ಣ ನಾನು ಹೇಳೋದೆಲ್ಲ ನಿಜ ಅಣ್ಣ, ಬರೋ ದಾರಿಯಲ್ಲಿ ಹಾರ ಇದ್ದ ಗಾಡಿನ ಯಾರೋ ಅಬೇಸ್ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾರೆ ಕಣಣ್ಣ. ಆಗ MLA, ಏನು ಹೇಳಿದೆ? ಈಗ ನನಗೆ ಎಲ್ಲ ಅರ್ಥ ಆಗ್ತಾಯಿದೆ, ಹೇಳೋ ಎಷ್ಟು ಕೊಟ್ಟರು ಅವರು? ಆಗ ಸೂರ್ಯ, ಏನಣ್ಣ ಅಂತ ಕೇಳ್ತಾನೆ. ಆಗ MLA ಅವರು, ಏನೋ ಗೊತ್ತಿಲ್ಲದಂಗೆ ನಾಟಕ ನನ್ನ ಹತ್ರ ಇಟ್ಕೋಬೇಡ, ಆಪೋಸಿಟ್ ಪಾರ್ಟಿಯವ್ರ ಹತ್ರ ಎಷ್ಟು ತೊಗೊಂಡೆ ಅಂತ ಹೇಳಲೆ ಅಂತ ಕೇಳಿದಾಗ ಸೂರ್ಯ, ಅಯ್ಯೋ ಅಣ್ಣ ನಾನು ಅಂಥವನಲ್ಲ ಅಣ್ಣ. MLA ಸಾಹೇಬರು, ಏ ಗೊತ್ತಲೇ, ಬರೋ ಎಲೆಕ್ಷನಲ್ಲಿ ನನಗೆ ಸೀಟ್ ಸಿಗಬಾರ್ದು ಅಂತ ಅಪೋಸಿಟ್ ಅವ್ರ ಕೈಯಲ್ಲಿ ದುಡ್ಡು ಹೊಡೆದಿದ್ದೀಯಾ. ಆಗ ಸೂರ್ಯ, ಅಣ್ಣ ನನಗೆ ಆ ಯೋಚನೆ ಮಾಡಿದರೆ ಆಟೋ ಬದಲು RD ಓಡಿಸ್ತಿದ್ದೆ ಕಣಣ್ಣ ಅಂತ ಹೇಳ್ತಾನೆ. ಇಡೀ ರಾತ್ರಿ ನಿದ್ದೆ ಇಲ್ಲ ನನಗೂ ನನ್ನ ಹೆಂಡತಿಗೂ ಕಣಣ್ಣ, 10 ಜನ ಹೆಣ್ಮಕ್ಳನ್ನ ಮನೆಗೆ ಕರೆಸ್ಕೊಂಡು ಹೂವು ಕಟ್ಸಿದ್ದೀವಿ. ಆಗ ನಾ ಇದನ್ನೆಲ್ಲ ನಂಬೇಕಾ ಅಂತ MLA ಕೇಳ್ತಾನೆ. ಹಾಗೂ ನನ್ನ ರಾಜಕೀಯ ಭವಿಷ್ಯನ ಇಲ್ಲಿಗೆ ಮುಕ್ತಾಯ ಆಗಬೇಕು ಅಂತ ಅಲ್ವಾ ನೀನು ಹೀಗೆಲ್ಲ ಮಾಡ್ತಿದ್ದೀಯಾ? ನಿನ್ನ ಗೆಳೆಯ ನನ್ನ ಹತ್ರ ಇದ್ದಾನೆ, ಇವಾಗ ಮಾತಾಡೋ ಅಂತ ಪ್ರಕಾಶ್ನ ಹೊಡಿತಾ ಅವನಿಗೆ ಫೋನ್ ಕೊಡ್ತಾನೆ. ಆಗ ಪ್ರಕಾಶ, ಏನು ಮಾಡಿಬಿಟ್ಟೆ ಗೆಳೆಯ, ಹಾರಗಳನ್ನೆಲ್ಲ ತೊಗೊಂಡು ಬಾ, ಇಲ್ಲ ಅಂದರೆ ನನ್ನ ಬಾಡಿನ ತೊಗೊಂಡು ಹೋಗ್ಬೇಕಾಗತ್ತೆ ಅಂದಾಗ MLA, ಅವ್ನು ಹೇಳಿದ್ದ ಕೇಳಿಸ್ತೇನೋ ನಿನಗೆ, ಈ ಡ್ರಾಮಾನೆಲ್ಲ ಪಕ್ಕಕ್ಕಿಟ್ಟು ಹಾರ ತೆಗೆದುಕೊಂಡು ಬಾ ಆಟೋ ರಾಜ, ನಿನಗೆ ಅರ್ಧ ಗಂಟೆ ಟೈಮ್, ನಾನಿರೋ ಕಡೆ ನೀನು ಬರಲಿಲ್ಲ ಅಂದರೆ ನೀನಿರೋ ಕಡೆ ನಾನೇ ಬರಬೇಕಾಗುತ್ತೆ ಅಂತ MLA ಹೇಳಿದಾಗ MLA ಅವರು ಸೂರ್ಯನಿಗೆ ವಾರ್ನ್ ಮಾಡ್ತಾರೆ. ನಂತರ ಸೂರ್ಯ ಮೀನಾ ಪುನಃ ಗಾಡಿನ ಹುಡ್ಕೋಕೆ ಶುರು ಮಾಡ್ತಾರೆ.
ಸ್ವಲ್ಪ ದೂರ ಹೋಗ್ತಾ ಸೂರ್ಯ, ಇನ್ನೂ ಎಷ್ಟು ದೂರ ಹುಡ್ಕೊಂಡು ಹೋಗೋದು, ನನಗೇನು ಗಾಡಿ ಸಿಗುತ್ತೆ ಅನ್ನೋ ನಂಬಿಕೆನೇ ಇಲ್ಲ. ನನಗೆ ದುಡ್ಡಿನ ಚಿಂತೆ ಅಲ್ಲಮ್ಮ, ಇಡೀ ರಾತ್ರಿ ನೀನು ಕಣ್ರೆಪ್ಪೆ ಬಡಿದೆ ಕಟ್ಟಿದ ಹಾರ ಅದು, ಬೇಜಾರಾಗ್ತಿದೆ ಅಂದಾಗ ಮೀನಾ, ರೀ ದೇವರಿದ್ದಾನೆ, ನನಗೆ ನಂಬಿಕೆ ಇದೆ, ಕಷ್ಟಪಟ್ಟು ಕಟ್ಟಿದ ಹಾರ ಅವು ಸಿಕ್ಕೇ ಸಿಗುತ್ತೆ, ಯಾರಾದರೂ ಆ ಗಾಡಿನ ನೋಡಿದ್ರೂ ನೋಡಿರ್ಬೋದು, ವಿಚಾರಿಸೋಣ ಅಂತ ಅವರಿಗೆ ಫೋಟೋ ತೆಗೆದುಕೊಂಡಿದ್ದು ನೆನಪಿಗೆ ಬರುತ್ತೆ. ಆಗ ಆ ಫೋಟೋನ ಗ್ರೂಪಲ್ಲಿ ಹಾಕ್ತಾರೆ. ಈ ಕಡೆ ಸೂರ್ಯನ ಫ್ರೆಂಡ್ಸು ಅವನು ಹಾಕಿದ ವಾಯ್ಸ್ ಮೆಸೇಜ್ನ ನೋಡಿ ಎಲ್ಲರೂ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಯಾರೋ ಒಬ್ರಿಗೆ ಅಲ್ಲೇ ಗಾಡಿ ಕಾಣಿಸುತ್ತೆ. ಅವರು ಕಾಲ್ ಮಾಡಿ, ಸೂರ್ಯ ಆ ಗಾಡಿ ಇಲ್ಲೇ ಹೊರಡ್ತಾ ಇದೆ, ತುಂಬ ಫಾಸ್ಟ್ ಇದೆ ಅಂತ ಅಂದಾಗ, ಅಣ್ಣ ಆ ಗಾಡಿದು ಲೈವ್ ಲೊಕೇಶನ್ ಕಳಿಸಿ, ನಾವಿಗೆ ಅಲ್ಲಿಗೆ ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾರೆ. ಸೂರ್ಯ ಹಾಗೂ ಅವನ ಫ್ರೆಂಡ್ಸ್ ಹಾರದ ಗಾಡಿನ ಚೇಸ್ ಮಾಡ್ತಾ ಇರ್ತಾರೆ. ಸೂರ್ಯ ಹಾಗೂ ಅವನ ಫ್ರೆಂಡ್ಸ್ ಹಾರದ ಗಾಡಿನ ಚೇಸ್ ಮಾಡಿ ಅಡ್ಡ ಹಾಕ್ತಾರೆ. ಆಗ ಸೂರ್ಯ ಹಾಗೂ ಕಾಗೆ ಸುಬ್ಬು ಹುಡುಗರ ನಡುವೆ ಜಗಳ ಆಗುತ್ತೆ. ಅಷ್ಟರಲ್ಲಿ ಸೂರ್ಯನ ಫ್ರೆಂಡ್ಸು ಬಂದು ಕಾಗೆ ಸುಬ್ಬನ ಹುಡುಗರನ್ನ ಹೊಡೆದು ಅಲ್ಲಿಂದ ಓಡಿಸ್ತಾರೆ. ನಂತರ ಸೂರ್ಯ MLA ಸಾಹೇಬರಿಗೆ ಕಾಲ್ ಮಾಡಿ, ಹಾರ ಇಟ್ಟಿದ್ದ ಗಾಡಿ ಸಿಕ್ಕಿದೆ ಕಣಣ್ಣ, 10 ನಿಮಿಷದಲ್ಲಿ ಹಾರ ತಲುಪಿಸ್ತೀನಿ ಅಂತ ಹೇಳಿ ಹಾರದ ಗಾಡಿ ತೊಗೊಂಡು MLA function ಚೌಟ್ರಿ ಹತ್ರ ಬರ್ತಾನೆ. ಆಗ MLA ಸಾಹೇಬರು, ನೋಡು ಹೆದರ್ಸಿದ್ದಕ್ಕೆ ಭಯಪಟ್ಟು ಹಾರನೆಲ್ಲ ತಗೊಂಡು ಬಂದಿದ್ಯಾ ಅಂತ ಸೂರ್ಯಂಗೆ ಕೇಳ್ತಾನೆ. ಹ್ಞೂ ಕಣಣ್ಣ ಭಯ, ಆದರೆ ನಾನು ಕೊಟ್ಟಿದ್ದ ಮಾತಿಗೆ ಎಲ್ಲಿ ತಪ್ಪಿಬಿಡ್ತೀನಿ ಅನ್ನೋ ಭಯ ಅಷ್ಟೇ ಅಂತ ಹೇಳಿದಾಗ ಅಲ್ಲೇ ಇರುವ ಹುಡುಗರಿಗೆ MLA, ಏ ಹಿಡ್ಕೊಳ್ರೋ ಅವನ್ನ, ಇವನನ್ನು ಇಲ್ಲೇ ಕಟ್ಟಿ ಹಾಕ್ರೋ, ಫಂಕ್ಷನ್ ಆದಮೇಲೆ ವಿಚಾರಿಸ್ಕೊಳ್ತೀನಿ ಅಂತ MLA ಹೇಳ್ತಾರೆ. ಆಗ ಅಲ್ಲೇ ಇರೋ ಮೀನಾ, ಅಣ್ಣ ಇವ್ರದ್ದೇನೂ ತಪ್ಪಿಲ್ಲ ಅಂತ ಹೇಳಿದಾಗ, ನೀನು ಯಾರು ಅಂತ MLA ಸಾಹೇಬರು ಕೇಳಿದಾಗ, ನಾನು ಇವ್ರ ಹೆಂಡ್ತಿ ಅಣ್ಣ, ಹಗಲು ರಾತ್ರಿ ಕಷ್ಟಪಟ್ಟು ಹಾರನ್ನೆಲ್ಲ ಕಟ್ಟಿದ್ದೀವಿ, ನಿಮಗೆ ಮೋಸ ಮಾಡಬೇಕು ಅಂತ ನಾವೇನೂ ಮಾಡಿಲ್ಲ ಅಣ್ಣ ಅಂತ ನಡೆದ ಎಲ್ಲ ಸಂಗತಿಯನ್ನು MLA ಸಾಹೇಬರಿಗೆ ಹೇಳ್ತಾಳೆ. ಆಗ MLA, ಇದನ್ನೆಲ್ಲ ನೋಡಿದರೆ ಅಪೋಸಿಟ್ ಪಾರ್ಟಿಯವ್ರ ಕೆಲಸ ಇರಬೇಕು, ಮುಖಾಮುಖಿ ನಿಂತು ಹೋರಾಡೋದು ಬಿಟ್ಟು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾನೆ. ಸೂರ್ಯಂಗೆ ಉಳಿದ ಬ್ಯಾಲೆನ್ಸ್ ಹಣನ ನೀಡ್ತಾರೆ. ಸೂರ್ಯ, ನಿನ್ನ ಜಾಗದಲ್ಲಿ ಯಾರಾದರೂ ಇದ್ದಿದ್ರೆ ಇಷ್ಟೊತ್ತಿಗೆ ಊರು ಬಿಟ್ಟು ಹೋಗ್ಬಿಡ್ತಿದ್ರು, ನೀನು ಹೋರಾಡಿ ತಂದಿರೋದು ಬರೀ ಹಾರ ಅಲ್ಲಪ್ಪ, ನನ್ನ ಮಾನನ, ನಿನಗೆ ನೀನು ನನಗೆ ತುಂಬ ಹಿಡಿಸ್ಬಿಟ್ಟೆ ಕಣೋ ಅಂತ ಎಕ್ಸ್ಟ್ರಾ 5,000 ದುಡ್ಡು ಕೊಡೋಕೆ ಹೋಗ್ತಾರೆ. ಆಗ ಸೂರ್ಯ, ಅಣ್ಣ ನಮಗೆ ನ್ಯಾಯವಾಗಿ ಬರಬೇಕಾದ್ದು ಬಂದು ಸೇರಿದೆ, ಇದೆಲ್ಲ ಬೇಡ ಅಂತ ಹೇಳ್ತಾನೆ. ಆಗ MLA ಸಾಹೇಬರು, ಇದನ್ನು ನಾನು ಖುಷಿಯಿಂದ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ನಿನಗೆ ಈ ಅಣ್ಣ ಇದ್ದಾನೆ, ನಿನಗೇನೇ ತೊಂದರೆ ಆದರೂ ಬಂದು ಸಂಕೋಚ ಇಲ್ದೇ ನನ್ನ ಹತ್ರ ಕೇಳು ಅಂತ ಹೇಳ್ತಾರೆ. ಆಗ ಪ್ರಕಾಶ, ಗೆಳೆಯ ಸತ್ ಬದುಕ್ಬಿಟ್ಟೆ ಗುರು ನಾನು, ಅಯ್ಯೋ thanks ಅಂದಾಗ ಸೂರ್ಯ, ಸಾರಿ ಕಣೋ, ಇಲ್ಲಿಗೆ ಬರೋ ಅಷ್ಟರಲ್ಲಿ ನಾವು ಟೆನ್ಷನ್ ಮಾಡಿಕೊಂಡು ಸತ್ತು ಬಿಟ್ಟಿದ್ದೇವೆ ಅಂತ ಹೇಳಿ, ಇರಲಿ ಬಿಡಿ ಜೀವ ಉಳಿತಲ್ಲ ಅಂತ ಹೇಳಿ ಪ್ರಕಾಶ ಅಲ್ಲಿಂದ ಹೊರಟೋಗ್ತಾನೆ. ಆಗ ಸೂರ್ಯ ಮೀನಾ ಕೂಡ ಹೊರಡ್ತಾರೆ. ಈ ಕಡೆ ಕಾಗೆ ಸುಬ್ಬ ಅವನ ಹುಡುಗರಿಗೆ ಹೊಡಿತಾ ಇರ್ತಾನೆ. ಥೂ ನನ್ನ ಮಕ್ಕಳ, ಕೈಲಿದ್ದ ಬಂಗಾರನ ಸೇಫ್ ಮಾಡ್ಕೊಳಕ್ಕಾಗಲಿಲ್ಲ ನಿಮ್ಮ ಕೈಲಿ, ಇದಕ್ಕೇನಾ ಅಣ್ಣ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಸ್ಕೋಪು ಅಂತ ಹೇಳಿ ಹೊಡಿತಾ ಇರ್ತಾನೆ. ಆಗ ಸೂರ್ಯಂಗೇನು ಅನುಮಾನ ಬಂದಿಲ್ಲ ತಾನೇ ಅಂತ ಹುಡುಗರನ್ನ ಕೇಳ್ತಾನೆ. ನನ್ನ ಹೆಸರನ್ನೇನಾದರೂ ಕೇಳಿದ್ನಾ ಅಂತ ಕೇಳಿದಾಗ ತುಂಬ ಕೇಳ್ದ ಅಣ್ಣ, ಬಾಯ್ ಬಿಡಲಿಲ್ಲ ಅಂತ ಹುಡುಗರು ಹೇಳ್ತಾರೆ. ಆಗ ಸುಬ್ಬ ಬಾಯ್ ಬಿಟ್ಟಿದ್ರೆ ಮಗನ ಪರ್ಮನೆಂಟಾಗಿ ಮುಗಿಸ್ಬಿಡ್ತಿದ್ದೆ ಅಂತ ಹೇಳ್ತಾನೆ. ಎಂಥ ಮಕ್ಕಳ ಕೆಲಸ ಮಾಡಿಬಿಟ್ರು ನೀವು, ಇನ್ನೂ ಒಂದು ತಿಂಗಳು ಯಾರೂ ನನ್ನ ಮಕ್ಕಳ ಈ ಏರಿಯಾದಲ್ಲಿ ಕಾಣಿಸೋಂಗಿಲ್ಲ ಅಂತ ಹೇಳಿ ಹುಡುಗರಿಗೆ ವಾರ್ನ್ ಮಾಡಿ ಅಲ್ಲಿಂದ ಕಳಿಸ್ತಾನೆ. ಕಾಗೆ ಸುಬ್ಬ ಇರಲಿ, ಒಂದು ಅವಕಾಶ ಮಿಸ್ ಆಯಿತು, ಎಲ್ಲಿ ಹೋಗ್ತಾನೆ ಸೂರ್ಯ, ಮತ್ತೆ ಸಿಗ್ತಾನೆ ಅಂತ ಹೇಳಿ ಮಾತಾಡ್ಕೊಳ್ತಾನೆ. ಇಲ್ಲಿಗೆ aase ಧಾರಾವಾಹಿಯ ಬುಧವಾರದ ಸಂಚಿಕೆ ಮುಗಿಯುತ್ತೆ. ಮುಂದಿನ ವಿವರವಾದ aase ಧಾರಾವಾಹಿಯ ಸಂಚಿಕೆಯನ್ನು ವೀಕ್ಷಿಸಲು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.